ಹಾಯ್, ನಮಸ್ಕಾರ. Geetha.v ಅಡುಗೆ ಮನೆಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಬಂದುಬಿಟ್ಟು ರವೆಯಿಂದ ಯಾವ ರೀತಿ ಉದ್ದಿನ ವಡೆ ಮಾಡೋದಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಮುಂಚೆ ಫಸ್ಟ್ ಟೈಮ್ ನಾನು ವೀಡಿಯೋ ನೋಡ್ತೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಬೇರೆಯವ್ರಿಗೂ ಶೇರ್ ಮಾಡಿ. ನಾನು ಹೇಗೆ ಅಡುಗೆ ಮಾಡ್ತೀನಂತ ನನಗೆ ತಿಳಿಸಿ. ಬನ್ನಿ. ರವೆ ವಡೆ ಮಾಡಲಿಕ್ಕೆ ನಾನು ಒಂದು ಆಲೂಗಡ್ಡೆ ತೊಗೊಂಡಿದ್ನಿ. ಇದನ್ನ ಚಿಪ್ಪೆ ತೆಗೆದು ಮತ್ತು ಇದನ್ನ ತುರ್ಕೊಂಬಿಡೋಣ. ಫಸ್ಟ್ ಇದ್ರ ಚಿಪ್ಪೆ ತಗೊಂಬಿಡೋಣ. ನೋಡಿ, ಚಿಪ್ಪೆ ತೆಕ್ಕೊಂಡಿದ್ದೀನಿ. ಈಗ ತೀರಾ ಸಣ್ಣ ಇದೆಯಲ್ಲ, ಇದರೊಳಗೆ ನಾವು ತುರ್ಕೊಳ್ಳೋಣ. ನೋಡಿ, ಈ ಥರ ತುರ್ಕೊಂಡಿದ್ದೀನಿ ನೋಡಿ. ಈಗ ಒಂದು ಅರ್ಧ ಬಟ್ಲು ನೀರಿಗೆ ಹಾಕ್ಕೊಂಬಿಡೋಣ. ಕಪ್ಪಾಗಲ್ಲ, ಅದಕ್ಕೆ ನೀರೊಳಗೆ ಹಾಕಿ ಇಡ್ತೀನಿ. ಒಂದು ನಾನ್ ಸ್ಟಿಕ್ ಬಾಣಲಿ ಇಟ್ಟಿದ್ದೀನಿ. ಅದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊತೀನಿ. 2 ಸಣ್ಣ ಕಟ್ ಮಾಡಿರೋದು ಹಸಿಮೆಣಸಿನ್ಕಾಯಿ, 1 ಸ್ಪೂನ್ ಜೀರಿಗೆ, ಬಿಳಿ ಎಳ್ಳು 1.5 ಸ್ಪೂನು, ಕರಿಬೇವು ಸ್ವಲ್ಪ ಒಂದು ಕಡ್ಡಿ. ಚೆನ್ನಾಗೆ ಮಿಕ್ಸ್ ಮಾಡ್ಕೊಳ್ಳೋಣ ಕಮ್ಮಿ ಉರಿಯೊಳಗೆ. ಚಿಲ್ಲಿ ಪ್ಲಸ್ಸು ಅದು ಒಂದು ಅರ್ಧ ಸ್ಪೂನು. ಚೆನ್ನಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಸೀದಿಸ್ಬೇಡ್ದು, ಕಡಿಮೆ ಉರಿಯೊಳಗೆ ಹುರ್ಕೊಂಬಿಡೋಣ. ಈಗ 2 ಕಪ್ಪು ನೀರು ಹಾಕ್ಕೊಳ್ಳೋಣ. 1 ಕಪ್ಪು ರವೆ ತೊಗೊಂಡಿದ್ದೀನಿ ನಾನು, ಉಪ್ಪಿಟ್ಟು ರವೆ. 2 ಕಪ್ಪು ನೀರು ಹಾಕ್ಕೊತೀನಿ. ಈಗ ಇದಕ್ಕೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಳ್ಳೋಣ ರುಚಿಗೆ. ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಯೋಕ್ಕೆ ಬಿಡೋಣ. ತುರಿದಿಟ್ಟ ಆಲೂಗಡ್ಡೆ ಹಾಕ್ಕೊತೀನಿ. ನೀರು ಕುದೀತಾ ಇದೆ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಈಗ ರವೆನ ಹಾಕ್ಕೊಂಬಿಡೋಣ. ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ಗಂಟಾಗದಂಗೆ ಮಿಕ್ಸ್ ಮಾಡ್ಕೊಬೇಕಾಗ್ತೈತೆ. ಚೆನ್ನಾಗಿ ಕೈ ಬಿಡದೆ ಮಿಕ್ಸ್ ಮಾಡ್ಕೊಂಡ್ರಿ. ಗ್ಯಾಸು ಉರಿ ಕಡಿಮೆ ಇರಲಿ, ಗಂಟಾಗಕ್ಕೆ ಬಿಡಬೇಡಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ನೋಡಿ, ಹಾಕ್ತಾಯಿದೆ. ಒಂದು 2 ನಿಮಿಷ ಹಾಗೆ ಬಿಟ್ಬಿಡ್ಬೇಕಾಗ್ತೈತೆ. ನೋಡಿ, ಅದು ತಣ್ಣಗಾಗ ಗಟ್ಟಿ ಆಗಲಿಕ್ಕೆ ಒಂದು ಇದು ಮಾಡಬೇಕು. ನೋಡಿ, ಒಂದು ಗಂಟೆ ಇಲ್ಲ, ಹಾಗೆ ಬಿಟ್ಬಿಡೋಣ. ತಣ್ಣಗಾಗೋ ಗಂಟೆ ಒಂದು 10 ನಿಮಿಷ ಈಗ ಮುಚ್ಚಿಡೋಣ. ನೋಡಿ, ಚೆನ್ನಾಗೆ ಆರಿದೆ. ಇಲ್ಲಿ ನೋಡಿ, ಈಗ ಲೈಟಾಗಿ ಬಿಸಿ ಇದೆ. ಈಗ ಸ್ವಲ್ಪ ಸ್ವಲ್ಪ ನಾವು ಕೈಗೆ ನೀರು ಹತ್ಕೊಂಡು ಒಂದು ನೋಡಿ, ಈ ಸೈಜ್ ಒಳಗೆ ನಾವು ಉಂಡೆ ತಗೊಂಡು ಅದನ್ನ ಮೆತ್ತಗೆ ಮಧ್ಯ ರೌಂಡು ನೋಡಿ, ಈ ಥರ ಸ್ವಲ್ಪ ಅಂಟಂಗೆ ಆಗ್ತೈತೆ, ಏನು ತೊಂದರೆ ಇಲ್ಲ. ನೋಡಿ, ಈ ಸೈಜ್ ಒಳಗೆ ಎಲ್ಲನೂ ಉದ್ದಿನ ವಡೆ ಸೈಜೊಳಗೆ ಮಾಡಿಟ್ಕೊಳ್ಳೋಣ. ನೋಡಿ, ಎಲ್ಲ ಈ ರೀತಿ ಉದ್ದಿನ ವಡೆ ಥರ ಹೋಲ್ಸ್ ಮಾಡಿಟ್ಟಿದ್ದೀನಿ. ಎಣ್ಣೆ ಇಟ್ಟಿದ್ದೀನಿ, ಬಿಸಿ ಆಗಲಿ. ಈಗ ಎಣ್ಣೆ ಬಿಸಿ ಇದೆಯಾ ನೋಡೋಣ.
ಈ ಥರ ಎಣ್ಣೆ ತುಂಬ ಬಿಸಿ ಇರಬೇಕು. ದೊಡ್ಡ ಉರಿಯೊಳಗೆ ಬೇಯಿಸೋಣ, ಬೇಗ ಅದನ್ನ ತಿರುಗ್ಸೋಕೆ ಹೋಗ್ಬಾರ್ದು. ನೋಡಿ, ಇವಾಗ ಮೆತ್ತ ಮೆತ್ತಗೆ ಉಲ್ಟಾ ಮಾಡಿಕೊಂಡು ಹಾಕ್ಕೊಳ್ಳೋಣ. ಫಸ್ಟೇ ತಿರುಗಿಸಿದ್ರೆ ಏನಾಗ್ತೈತೆ, ಹೊಡೆದೋಗ್ತೈತೆ ರವೆ ಅಲ್ವಾ, ಅದರಿಂದ ಸ್ವಲ್ಪ ಹೊತ್ತು ಬಿಟ್ಟು ತಿರುಗಿಸ್ಬೇಕಾಗ್ತೈತೆ. ನೋಡಿದ್ರಲ್ಲ, ಆಗಿದೆ. ಈಗ ತೆಗಿಯೋಣ. ನೋಡಿದ್ರಲ್ಲ, 1 ಕಪ್ಪು ರವೆಯಿಂದ ಉದ್ದಿನ ವಡೆ ಯಾವ ರೀತಿ ಮಾಡೋದು ಹೇಳಿ. ತುಂಬ ಚೆನ್ನಾಗಿರ್ತೈತೆ ನೋಡಿ, ಎಷ್ಟು ಕ್ರಿಸ್ಪಿಯಾಗಿರ್ತೈತೆ ನೋಡಿ. ನೋಡಿ ಒಳಗಡೆಯಿಂದ ಸೂಪರಾಗಿದೆ ನೋಡಿ, ಎಷ್ಟು ಒಳಗಡೆ ಕ್ಲೀನಾಗಿ ಬಂದಿದೆ ನೋಡಿ. ಅಯ್ಯೋ ಉದ್ದಿನ ವಡೆ ಬೇಡಪ್ಪ, ಗ್ಯಾಸ್ ಆಗ್ತೈತೆ ಅನ್ನೋರು ಕೂಡ ಇದನ್ನ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಇಷ್ಟ ಆಯಿತಾ? ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you ನಾನು ವೀಡಿಯೋ ನೋಡೋದಕ್ಕಾಗಿ. ಬಾಯ್.